Hello ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗಿಂತನೂ ಸಬ್ಸ್ಕ್ರೈಬರ್ ಇಲ್ಲದೆ ಇರೋರೇ ಜಾಸ್ತಿ ಇದ್ದಾರೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನು ತೊಂದರೆ ಆಗಲ್ಲ. ನಾನು ಹಾಕೋ ವಿಡಿಯೋ ನಿಮ್ಗೆ ನಾನು ಹಾಕ್ತಿದ್ದಾಗೇನೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತಕ್ಷಣ ನೀವು ವಿಡಿಯೋನ ನೋಡ್ಕೊಂಡು ನೋಡ್ಬೋದು ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.
ಚೂರ್ ಮುಂದೆ ಬನ್ನಿ ಅಕ್ಕ, ವಿಡಿಯೋ ಮಾಡ್ತಾ ಇದ್ದೆ ಅಷ್ಟೇ, ಇನ್ನು ಏನಿಲ್ಲ. ಓಕೆ ಓಕೆ. ಪಾರು ಎಲ್ಲಿದ್ದಿ? ಮೇಲೆ. ಓ ಅಲ್ಲಿ, ಓ ಅಲ್ಲಿದ್ದೀರಾ? ಸರಿ, ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ.
ಇವತ್ತು ಎರಡು ಮೂರು ದಿನದ ವಿಡಿಯೋಗಳು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಒಂದು ಅದು ನಾವು ಮೈಸೂರಿಗೆ ಹಾಸ್ಪಿಟಲ್ಗೆ ಅಂತ ಹೇಳಿ ಹೋಗ್ತಾ ಇದ್ವಿ. ಮತ್ತೆ ಹಾಗೆ ನರ್ಸರಿ ವಿಸಿಟ್ ಮಾಡಿದೆ. ನರ್ಸರಿನಲ್ಲಿ ಯಾವ ಗಿಡ ತಗೊಂಬಂದೆ ಅಂತೇಳಿ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತೆ ಹಾಗೆ ಪಾರುಗೆ ವ್ಯಾಕ್ಸಿನ್ ಹಾಕ್ಸ್ಬೇಕಾಗಿತ್ತು, ಹಾಗಾಗಿ ಮೈಸೂರಿಗೆ ಹೋಗ್ತಾ ಇದ್ವಿ. ವ್ಯಾಕ್ಸಿನ್ ಹಾಕ್ಸ್ಕೊಂಡು ಹಾಗೆ ನಾನು ಕಣ್ ತೋರಿಸ್ಬೇಕಿತ್ತು, ಕಣ್ ತೋರಿಸ್ಕೊಂಡು ಮತ್ತೆ ಸ್ವಲ್ಪ ನರ್ಸರಿಗೆ ಹೋಗ್ಬೇಕಿತ್ತು. ಹಾಗೆ ನರ್ಸರಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಬಂದಿದ್ರು, ಅವ್ರನ್ನು ಕರ್ಕೊಂಡು ಮೈಸೂರಿಗೆ ಅಂತೇಳಿ ಹೋಗ್ತಾ ಇದ್ವಿ. ಮೈಸೂರಲ್ಲಿ ಏನೇನ್ ಕೆಲ್ಸಗಳಿತ್ತು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದು ನಮ್ಗೆ ಆ ಗಿಫ್ಟ್ ಆಗಿ ಬಂದಿದೆ. ಹಸ್ಬೆಂಡ್ಗೆ ಅವ್ರ ಫ್ರೆಂಡ್ ಒಬ್ರು ಗಿಫ್ಟ್ ಆಗಿ ಕೊಟ್ಟಿದ್ರು. ಅದನ್ನು ಕೂಡ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಹೇಳಿ ಹಂಚ್ಕೊಂತಾ ಇದ್ದೀನಿ. ನೋಡಿ, ಅದಕ್ಕೆ ಮನಿ Plant ಗಿಡನೋ ಅಥವಾ ಯಾವ್ದಾದ್ರು Plant ನ ಹಾಕಿಡ್ಬೋದು. ಆ ನೋಡಿ, Garden ಮಾಡ್ತೀನಿ ಅನ್ನೋರ್ಗೆ ಆ ಹೇಗಾದ್ರೂ ಸರಿನೇ ಹುಡ್ಕೊಂಡ್ ಬರುತ್ತೆ ಅನ್ನೋದಕ್ಕೆ ಆ ಇದೆ ಒಂದು ಎಕ್ಸಾಂಪಲ್. ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ಅಂದ್ರೆ ನೋಡಿ, ಅದಕ್ಕೆ ಆ ಶೀಲ್ಡ್ ತರ ಇದೆ, ಅದಕ್ಕೆ ಆ ಗ್ಲಾಸ್ ಇಂದ ಏನಿದೆ ಅದನ್ನ ಇಟ್ಟು ಮನಿ Plant ಮನಿ Plant ಗಿಡನ ಹಾಕಿ ಟೇಬಲ್ ಮೇಲೋ ಅಥವಾ ಗೋಡೆಗೂ ಕೂಡ ಹ್ಯಾಂಗ್ ಮಾಡ್ಬೋದು. ಕೋಕೋಪಿಟ್ ನೋಡಿ ಎಷ್ಟು ಪುಟ್ಟಕ್ಕಿದೆ, ಅದು ಕೋಕೋಪಿಟ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಹಾಗೆ ಒಂದ್ ಸ್ವಲ್ಪ ಸೀಡ್ಸ್ ಕೊಟ್ಟಿದ್ದಾರೆ. ಅದು ಏನ್ ಸೀಡ್ಸ್ ಅಂತ ಗೊತ್ತಾಗ್ತಾ ಇಲ್ಲ ನನ್ಗೆ, ಅದನ್ನ ಹಾಕಿ ನೋಡ್ಬೇಕು. ಇನ್ನು ನಾನು ಅದನ್ನ ಹಾಕಿಲ್ಲ. ಪ್ಯಾಕಿಂಗ್ ಅಂತೂ ತುಂಬಾನೇ ಚೆನ್ನಾಗಿತ್ತು, ತುಂಬಾ ಖುಷಿ ಆಗ್ತಾ ಇತ್ತು. ಆ ಅದು ನೋಡಿದ್ರೆ ಹೊರಗಡೆಯಿಂದ ಬೇರೆ ಕಡೆ ಬಂದಿರೋರು ಕೊಟ್ಟಿದ್ದಂತೆ ಹಸ್ಬೆಂಡ್ಗೆ. ಆ ತುಂಬಾ ಖುಷಿ ಆಯ್ತು. ಅದ್ ನೋಡಿದ್ರೆ ಕೀರೆ ಸೊಪ್ಪಿನ ಬೀಜನ ಏನು ಅನ್ನೋದು ನನ್ಗೂ ಗೊತ್ತಾಗ್ತಾ ಇಲ್ಲ, ಅಥವಾ ಏನು ಫ್ಲವರ್ದ ಅಥವಾ ಗ್ರಾಸ್ದ ಅದು ನನ್ಗೆ ಗೊತ್ತಾಗ್ತಾ ಇಲ್ಲ. ಅದನ್ನ ಹಾಕ್ಬೇಕು, ಹಾಕಿದ್ದಾದ್ಮೇಲೆನೆ ಏನಿದ್ರು ಗೊತ್ತಾಗೋದು. ಆ ತುಂಬಾ ಖುಷಿ ಆಯ್ತು. ಆ, ಈ ರೀತಿಯಾಗಿ Garden ಮಾಡೋರ್ಗೆ ಹುಡ್ಕೊಂಡ್ ಬರುತ್ತೆ ನೋಡಿ. ಇದು ಯಾವ್ದೇ ತರದ ಪ್ರಮೋಷನ್ ಅಲ್ಲ, ಹಾಗೆ ಹೇಳ್ತಾ ಇರೋದು ಅಷ್ಟೇನೆ. ಆ, ಮತ್ತೆ ಆ, ನಮ್ಮ ಗಿಡದಲ್ಲಿ ಎರಡು ಮೊಗ್ಗುಗಳಾಗಿದೆ. ದಾಸವಾಳ ಆನ್ಲೈನ್ ಇಂದ ತರಿಸಿದೆ, Meesho ಇಂದ ಅಂತ ಹೇಳಿದ್ನಲ್ಲ, ಅದು ಕೂಡ Flower ಆಗ್ತಾ ಇದೆ. ತುಂಬಾ ಖುಷಿ ಆಯ್ತು ಆ, ನೋಡೋದಕ್ಕೆ. ಇವಾಗ ಇದು ಬ್ಲೂ ತರ ಕಾಣುತ್ತೆ, ಅದು ಹರಳಿದ ಮೇಲೆ ಬೇರೆ ಕಲರೇ ಬರುತ್ತೆ. ನಾನ್ ನಿಮ್ಗೆ ಪಿಕ್ ನ ಹಾಕ್ತೀನಿ, ಹರಳಿದ ಮೇಲೂ ಕೂಡ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ ಪಿಕ್ ನ ಹಾಕ್ತೀನಿ. ಆ ಅವರು ಕಳ್ಸುವಾಗ ಹೇಳಿರೋದು ನಾವು ಬ್ಲೂ ಕಲರ್ ಅಂತೇಳಿ, ಇದು ಅಷ್ಟು ಬ್ಲೂ ಅನ್ಸಲ್ಲ, ಈ ರೀತಿಯಾಗಿದೆ. ಅಂದ್ರೆ ಏನ್ ಹೇಳ್ತಾರೆ, ಸ್ಫಟಿಕ ಹೂವಿನ ಕಲರ್ ಮತ್ತೆ ಬದನೆ ಹೂವಿನ ಕಲರ್ ಕೂಡ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಕಲರ್ ಆಗಿದೆ. ಇರ್ಲಿ ಚೆನ್ನಾಗಿದೆಯಲ್ಲ ಅಂತ ಅನ್ಬಿಟ್ಟು ನಾನು ಕೂಡ ಇಟ್ಕೊಂಡೆ. ಈ ಕಲರ್ ನನ್ Garden ಅಲ್ಲಿ ಇರ್ಲಿಲ್ಲ. ಯಾವ್ದಾದ್ರು ಆಗ್ಲಿ ಒಂದು ಹೂವು ಹೂವೇ ಅಲ್ವಾ, ತುಂಬಾನೇ ಖುಷಿ ಆಯ್ತು ನನ್ಗಂತೂ. ಮತ್ತೆ ಹಾಗೆ ಇವಾಗ ಸ್ವಲ್ಪ Garden ಕೆಲ್ಸಗಳನ್ನ ಮಾಡ್ಕೊಂತಾ ಇದ್ದೀನಿ. ಮತ್ತೆ ಕಣ್ಣು ಯಾವಾಗ್ಲೂ ಮತ್ತೆ ಮತ್ತೆ ಪ್ರಾಬ್ಲಮ್ ಆಗ್ತಾ ಇತ್ತು. ಹಾಗಾಗಿ ಮತ್ತೆ ಡಾಕ್ಟರ್ ಹತ್ರ ಕೇಳಿದಕ್ಕೆ ಏನ್ ತೊಂದ್ರೆ ಇಲ್ಲ, ಕನ್ನಡಕ ಯೂಸ್ ಮಾಡ್ಕೊಂಡು Garden ಕೆಲ್ಸ ಮಾಡ್ಕೋಬಹುದು ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ಇವಾಗ ಸ್ವಲ್ಪ Garden ಕೆಲ್ಸ ಮಾಡ್ಕೊಳ್ಳೋಣ. ಮತ್ತೆ ಮಣ್ಣೆಲ್ಲ ಸ್ವಲ್ಪ ಲೂಸ್ ಮಾಡೋದಿರುತ್ತೆ, ಮತ್ತೆ ಹಾಗೆ ಕಳೆಗಳು ಬಂದ್ಬಿಟ್ಟಿರುತ್ತೆ. ಮತ್ತೆ ಮನಿ Plant ಗಿಡದಲ್ಲೂ ಬೇರೆ ಬೇರೆ ಗಿಡಗಳೆಲ್ಲ ಉಟ್ಕೊಂಡಿತ್ತು. ಆ ಈ ತರದ ಗಿಡ ಅಂತೂ ಒಂದ್ ಸುಮ್ನೆ ಒಂದು ಬಿದ್ರೆ ಸಾಕು, ಎಲ್ಲಿ ಬೀಳುತ್ತೆ ಅದು ಅಲ್ಲೇ ಉಟ್ಕೊಂಡ್ಬಿಟ್ಟಿರುತ್ತೆ. ನನ್ಗೆ ಇದೆಲ್ಲ ಬೇಕಿರ್ಲಿಲ್ಲ, ಹಾಗಾಗಿ ಅದನ್ನು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಮತ್ತೆ ಕೆಲವೊಂದ್ ಹತ್ರ ಮನಿ ಪ್ಲಾಂಟ್ದು ಕಡ್ಡಿಗಳೆಲ್ಲ ಒಣಗ್ಬಿಟ್ಟಿತ್ತು, ಹಂಗಾಗಿ ಅದನ್ನು ಎಲ್ಲ ಕಟ್ ಮಾಡ್ತಾ ಇದೆ. ಇವಾಗ ಸ್ವಲ್ಪ ಮಿಲಿ ಬಗ್ಸ್ ಆಗೋದು ಜಾಸ್ತಿ ಆಗತ್ತೆ, ಈ ಚಳಿಗಾಲದಲ್ಲಿ ತುಂಬಾ ಮಿಲಿ ಬಗ್ಸ್ ಗಳಾಗತ್ತೆ. ಹಾಗಾಗಿ ಮನಿ ಪ್ಲಾಂಟ್ಗಳಿಗೂ ಕೂಡ ಎಲೆಗಳ ಕೆಳಗಡೆನೆ ಇರುತ್ತೆ, ನಮ್ಗೆ ಗೊತ್ತೇ ಆಗಲ್ಲ. ಹಾಗಾಗಿ ಅದನ್ನು ಕೂಡ ಚೆಕ್ ಮಾಡ್ಕೊಂತಾ ಇದೆ, ನೋಡ್ತಾ ಇದ್ದೆ. ಆ ಎಲ್ಲಿ ಒಣಗಿರೋ ಎಲೆಗಳಿದೆ, ಆ ತರ ಎಲ್ಲ ಒಣಗಿರೋ ಎಲೆಗಳೆಲ್ಲ ಇತ್ತು ಅಂದ್ರೆ ನೆಗೆಟಿವ್ ಎನರ್ಜಿ ತುಂಬಾನೇ ಇರುತ್ತೆ. ಹಾಗಾಗಿ ವಾಸ್ತು ಗಿಡಗಳು ಏನ್ ಹೇಳ್ತಾರೆ, ಆ ವಾಸ್ತು ಗಿಡಗಳಲ್ಲಿ ಒಣಗೋಗಿರೋದಕ್ಕೆ ಯಾವ್ದನ್ನು ಬಿಡಬಾರ್ದು, ಅದನ್ನ ಎಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಕೋತಾ ಇರ್ಬೇಕು. ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡು ಆ ಬಂದ್ ಉದ್ದ ಬಂದಿರುವಂತದನ್ನೆಲ್ಲ ಬಳ್ಳಿ ತರ ಹಬ್ಸೋದಿಕ್ಕೆ ಎಲ್ಲಾನು ನೋಡಿ ಆ ಚೆಕ್ ಮಾಡ್ಕೊಂತಾ ಇದ್ದೆ. ನಾನು ಮನೆಯ ಕಾಂಪೌಂಡ್ ಒಳಗಡೆನೆ ತುಂಬಾ ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಅಲ್ಲಿ ಸ್ವಲ್ಪ ಬಿಸಿಲು ಬರೋದು ಕಡಿಮೆ ಇರುತ್ತೆ. ಹಾಗಾಗಿ ಫಿಫ್ಟೀನ್ ಡೇಸ್ಗೊಂದ್ಸಲ ಅಥವಾ ಹತ್ತು ದಿನಕ್ಕೊಂದ್ಸಲ ನಾನೇನ್ ಮಾಡ್ತಾ ಇರ್ತೀನಿ, ಈ ಗಿಡಗಳನ್ನ ತೆಗೆದು ಆ ಕಡೆ ಇಡೋದು, ಆ ಗಿಡಗಳನ್ನ ತೆಗೆದು ಈ ಕಡೆ ಇಡೋದು, ಆ ರೀತಿಯಾಗಿ ಮಾಡ್ಕೊಂತಾ ಇರ್ತೀನಿ. ಆ ಮಾಡಿದ್ದೇ ಕೆಲ್ಸನ ಮತ್ತೆ ಮತ್ತೆ ಮಾಡು ಅಂತಾರೆ ನೋಡಿ, ಹಾಗಾಗಿದೆ ನನ್ನ ಪರಿಸ್ಥಿತಿ. ಗಿಡ ಬೆಳಿಬೇಕು ಅನ್ನೋ ಆಸೆ ಅಂತೂ ಇದೆ, ಆದ್ರೆ ಜಾಗದ ಅಭಾವ ಇರೋದ್ರಿಂದ ಈ ರೀತಿಯಾಗಿ ಮಾಡ್ಕೊಂತಾ ಇದ್ದೀನಿ. ಹಾಗೆ ಪ್ಲಾಮ್ ಗಿಡದಲ್ಲಿ ತುಂಬಾ ಒಣಗೋಗಿರೋ ತರ ಎಲ್ಲ ಆಗಿತ್ತು, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ತುಂಬಾ ನಾಲ್ಕು ವರ್ಷನೇ ಆಗಿದೆ ತಗೊಂಡ್ ಬಂದು, ಆ ಅವಾಗಿಂದನೂ ಇದೊಂದು ಗಿಡ ಇದೆ, ಎರಡಿತ್ತು, ಒಂದು ಹೋಗ್ಬಿಡ್ತು. ಇದೊಂದು ಗಿಡ ಒಂದು ಇವಾಗ ಚೆನ್ನಾಗಿದೆ. ಹಾಗಾಗಿ ಅದನ್ನು ಕೂಡ ಎಲ್ಲ ಒಣಗೋಗಿರೋ ಎಲೆಗಳು. ಮತ್ತೆ ಈಗ ಹೇಳಿದ್ನಲ್ಲ, ಚಳಿಗಾಲಕ್ಕೆ ಸ್ವಲ್ಪ ಮಿಲಿ ಬಗ್ಸ್ಗಳು ತುಂಬಾ ಬರುತ್ತೆ ಅಂತೇಳಿ. ಆ ಯಾವುದೇ ಗಿಡ ಅಂತ ಅಲ್ಲ, ಪ್ಲಾಮ್ ಗಿಡಕ್ಕೂ ಕೂಡ ಮಿಲಿ ಬಗ್ಸ್ಗಳು ಬರ್ತವೆ. ಹಾಗಾಗಿ ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡು ಮಣ್ಣನ್ನೆಲ್ಲ ಈ ರೀತಿಯಾಗಿ ಲೂಸ್ ಮಾಡಿ ಸ್ವಲ್ಪ ಮಳೆ ಬಂದು ಹೋಯ್ತು ಅಂದ್ರೆ ಈ ರೀತಿಯಾಗಿ ಮಣ್ಣು ಗಟ್ಟಿ ಆಗತ್ತೆ. ನಮ್ಗೆ ಹೇಳುವಂತ ಮಳೆ ಎಲ್ಲ ಅಪರೂಪಕ್ಕೆ ಬರೋ ಮಳೆನಲ್ಲೂ ಕೂಡ ಈ ರೀತಿ ಆಗತ್ತೆ. ಹಾಗಾಗಿ ಮಣ್ಣನ್ನೆಲ್ಲ ಲೂಸ್ ಮಾಡ್ಕೊಂಡು, ಮಣ್ಣನ್ನೆಲ್ಲ ಲೂಸ್ ಮಾಡೋದ್ರಿಂದ ಬೇರ್ಗಳಿಗೆ ಗಾಳಿ ಆಡೋದಿಕ್ಕೆ ಅವಕಾಶ ಆಗತ್ತೆ. ನಾವು ಹೇಗೆ ಉಸಿರಾಡ್ತೀವೋ ಹಾಗೆ ಅದಕ್ಕೂ ಕೂಡ ಬೇರ್ಗಳಿಗೆ ಉಸಿರಾಡೋದಿಕ್ಕೆ ಅವಕಾಶ ಕೊಡ್ಬೇಕು. ಹಾಗಾಗಿ ಅವಾಗವಾಗ ಮಣ್ಣೆ ಇದು ಪಾಟಲ್ಲಿ ಇರ್ತಕ್ಕಂಥ ಮಣ್ಣನ್ನ ಈ ರೀತಿಯಾಗಿ ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಸ್ಕ್ರೂ ಡ್ರೈವರು ಏನಿರುತ್ತೆ ಅದರಲ್ಲಿ ನೋಡ್ಕೊಂಡು, ಇಲ್ಲ Garden ಟೂಲ್ಸ್ ಗಳಂತೂ ಆನ್ಲೈನ್ ಅಲ್ಲಿ ತುಂಬಾನೇ ಸಿಗುತ್ತೆ. ನಿಮ್ಗೆ ಯಾವ್ದು ಅವೈಲಬಲ್ ಇರುತ್ತೆ ಅದನ್ನ ನೋಡ್ಕೊಂಡು ಈ ರೀತಿಯಾಗಿ ಮಾಡ್ಕೊಂತಾ ಇರ್ಬೇಕು. ನಾನು ಕೂಡ ಹಾಗೇನೆ ಕ್ಲೀನ್ ಮಾಡ್ಕೊಂತಾ ಇದ್ದೆ. ಶಂಖಪುಷ್ಪದಲ್ಲೂ ಕೂಡ ಈ ರೀತಿ ನೋಡಿ ಬಟ್ಟೆ ಸೊಪ್ಪಿನ ನೀರು ಬಿದ್ದಿರುತ್ತಲ್ಲ, ಈ ರೀತಿಯಾಗಿ ಬೇಗನೆ ಹುಳ ಒಡೆದ್ ಬಿಡುತ್ತೆ. ಶಂಖಪುಷ್ಪನೂ ಅಷ್ಟೇನೆ ಬೇಗ ಹುಳಗಳಾಗ್ಬಿಡುತ್ತೆ. ಆ ಚೆನ್ನಾಗಿ ಬಂದ್ರೆ ಚೆನ್ನಾಗೇ ಬರ್ತಿರುತ್ತೆ, ಆ ಗೊತ್ತೇ ಆಗಲ್ಲ ಆ ರೀತಿ ಹುಳಗಳಾಗುತ್ತೆ. ಅದನ್ನೆಲ್ಲ ನೋಡೋಣ ಅಂತೇಳಿ ಕಟ್ ಮಾಡುವಾಗ ಸಿಕ್ತು ಎರಡು ಮೂರು ಕಂಬಳಿ ಹುಳಗಳು ಸೇರ್ಕೊಂಡ್ಬಿಟ್ಟಿತ್ತು. ತುಂಬಾ ಅಂದ್ರೆ ತುಂಬಾ ದೊಡ್ಡದಿತ್ತು. ನಾನೇ ಎದ್ರಕೊಂಡು ಓಡೋಗ್ಬಿಡ್ಬೇಕು ಆ ರೀತಿ ಇತ್ತು ಕಂಬಳಿ ಹುಳಗಳು, ಅಷ್ಟು ದೊಡ್ಡ ದೊಡ್ಡದಿತ್ತು. ಅದಕ್ಕೆ ಸರಿ ಮನೆ ಮುಂದೆನೆ ಇರುತ್ತೆ, ಒಳಗಡೆ ಎಲ್ಲ ಬಂದ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನಾನು ಏನು ಶಂಖಪುಷ್ಪ ಗಿಡಗಳಿತ್ತು, ವೈಟ್ ಕಲರು, ಬ್ಲೂ ಕಲರು ಮತ್ತೆ ಒಂದು ಲೈಟ್ ಕಲರ್ ಅಲ್ಲಿ ಇತ್ತು. ಪ್ರತಿಯೊಂದು ಗಿಡನು ಬೇಡ ಅಂತ ಹೇಳ್ಬಿಟ್ಟು ಎಲ್ಲಾನು ಸ್ವಲ್ಪ ತೆಗಿಯೋಣ ಅನ್ಕೊಂಡ್ ನೋಡ್ದೆ. ಯಾವಾಗ ಕಂಬಳಿ ಹುಳ ಇದೆಲ್ಲ ಕಾಣಿಸ್ತು, ಇನ್ನು ಬೇಡ, ಇನ್ನ ಇದು ಗಿಡ ಫುಲ್ ಕಂಪ್ಲೀಟ್ ಆಗಿ ಕಟ್ ಮಾಡ್ಬಿಡೋಣ. ಕಟ್ ಮಾಡಿದ್ರು ಕೂಡ ಏನು ಆರಾಮಾಗಿ ಬರುತ್ತೆ ಅದು, ಮತ್ತೆ ಆ ಬ್ರಾಂಚಸ್ ಕೂಡ ಚೆನ್ನಾಗಾಗತ್ತೆ ಅಂತ ಹೇಳಿ ಕಂಪ್ಲೀಟ್ ಆಗಿ ಎಲ್ಲ ಗಿಡಗಳನ್ನು ಕಟ್ ಮಾಡಿ ತೆಗಿತಾ ಇದ್ದೆ. ಕಿಟಕಿ ಹತ್ರ ಏನಿಟ್ಟಿದೆ ಅದನ್ನೆಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಬಳ್ಳಿ ತರ ಹಬ್ಸೋದಿಕ್ಕೂ ಕೂಡ ಎಲ್ಲಾನು ಅವಕಾಶ ಮಾಡಿಕೊಟ್ಟು, ಮತ್ತೆ ಒಣಗಿರುವಂಥ ಎಲೆಗಳನ್ನೆಲ್ಲ ತೆಗೆದು ಯಾವುದು ಉದ್ದ ಇತ್ತು ಅದನ್ನೆಲ್ಲ ಪ್ರೂನಿಂಗ್ನ ಮಾಡಿಕೊಂಡು, ಹ್ಯಾಂಗಿಂಗ್ ಥರ ಅದು ತುಂಬ ಉದ್ದ ಬೆಳೀತಾ ಇತ್ತು, ಅದನ್ನು ಕೂಡ ಎಲ್ಲ ಕಂಪ್ಲೀಟಾಗಿ ಪ್ರೂನಿಂಗ್ ಮಾಡಿಕೊಂಡು ಮತ್ತೆ ಕಿಟಕಿ ಹತ್ರನೇ ಪ್ರತಿಯೊಂದೂ ನೀಟಾಗಿ ಜೋಡಿಸಿ ಈ ರೀತಿ ಇಟ್ಕೊಂಡೆ. ನೋಡಿ, ಇರೋ ಜಾಗದಲ್ಲೇ ಎಷ್ಟು ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತೆ ಇಲ್ಲೂ ಅಷ್ಟೇ ಇಷ್ಟು ಗಿಡಗಳನ್ನು ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡೆ. ನೋಡಿ, ಇಲ್ಲಿವರೆಗೂ ಕ್ಲೀನ್ ಮಾಡಿಕೊಂಡು ಎಲ್ಲ ಗಿಡಗಳನ್ನು ಕಟ್ ಮಾಡಿ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನೀವೆಷ್ಟೇ ಕ್ಲೀನ್ ಮಾಡ್ಕೊಂಡು ಬಂದ್ರೂ ಪ್ರತಿದಿನ ಗಾರ್ಡನಲ್ಲಿ ಏನಾದರೂ ಕೆಲಸಗಳು ಇದ್ದೇ ಇರುತ್ತೆ. ಇಲ್ಲ ಹುಳ ಬರ್ತಾ ಇರುತ್ತೆ, ಇಲ್ಲ ಹುಲ್ಲುಗಳು ಬೆಳ್ಕೊಳ್ತಾ ಇರುತ್ತೆ, ಹೀಗೆ ಆಗ್ತಾ ಇರುತ್ತೆ. ನಾನು ಮೈಸೂರಿಂದ ತಗೊಂಡ್ ಬಂದಿದ್ದು ಇದು ರೋಸ್ ಮೇರಿ ಗಿಡ ಅಂತೇಳಿ. ಆ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿದೆ, ಹಾಗಾಗಿ ಈ ಗಿಡ ತಗೊಂಡ್ ಬಂದೆ. ಬಟ್ ಹಾಕೋ ಅಷ್ಟ್ರೊಳಗಡೆ ನಾನು ಟ್ರಿಪ್ ಹೊರಟೋದೆ, ಪಾಟಿಗೆ ಹಾಕಿರ್ಲಿಲ್ಲ, ಆದ್ರೆ ಎಲ್ಲ ಒಣಗದಂಗ ಆಗ್ಬಿಟ್ಟಿದೆ. ನೋಡೋಣ ಅಂತೇಳಿ ಪಾಟಿಗೆ ಹಾಕಿದೀನಿ. ಇದು ಹೇಗೆ ಬಂತು ಏನು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ವಿಡಿಯೋ ನೋಡ್ತಾ ಇದ್ದೀರಾ ಆದ್ರೆ ಲೈಕ್ ಕೊಡ್ತಾ ಇಲ್ಲ. ವಿಡಿಯೋ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ವಿಡಿಯೋ ನೋಡ್ದೇನೆ ಕಮೆಂಟ್ ಹಾಕ್ಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.